ನಮಸ್ಕಾರ ವೀಕ್ಷಕರೇ, ಶರಣ ಶಕ್ತಿ ದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಮಮತಾ. ಇದು ನನ್ನ ಫಸ್ಟ್ ವಿಡಿಯೋ. ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ದೇವ್ರಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದೇವ್ರ ಪೂಜೆ ಪ್ರತಿಯೊಬ್ಬರು ಮಾಡ್ತೀವಿ. ಎಷ್ಟೋ ವೀಡಿಯೋಸ್ನ ಯೂಟ್ಯೂಬಲ್ಲಿ ಹಾಕಿರ್ತಾರೆ. ದೇವ್ರ ಪೂಜೆ ಎಲ್ಲ ನೀವು ಮಾಡ್ತಾನೇ ಇರ್ತೀರ. ನಾನು ಹೇಳ್ತಾ ಇರೋ ಈ ಪೂಜೆ ಎಲ್ರಿಗೂ ಇಷ್ಟ ಆಗ್ಬೋದು. ಮನೆಯಲ್ಲಿಯೇ ಸುಲಭವಾಗಿ ಮಾಡ್ಬೋದು. ಸರಳ ಪೂಜೆ, ಪ್ರತಿಯೊಬ್ಬರಿಗೂ ಎಲ್ಪ್ ಆಗುತ್ತೆ. ಈ ಪೂಜೆನ ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇಲ್ಲ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡ್ಬೋದು. ಈ ಪೂಜೆ ಲಕ್ಷ್ಮೀ ದೇವಿ, ದುರ್ಗೆ ಇಲ್ಲ ವಾರಾಹಿ ದೇವತೆಗಳಿಗೆ ಸಂಬಂಧಪಟ್ಟಿರುತ್ತೆ. ಪ್ರತಿ ಹೆಣ್ಣು ದೇವತೆಗೂ ಸಂಬಂಧಪಟ್ಟ ದೇವತೆಗಳಿಗೆ ಇದು ಅರ್ಪಣೆ ಮಾಡ್ಬೋದು. ಈ ಪೂಜೆನ ತುಂಬ ಸುಲಭ, ತುಂಬ ಶಕ್ತಿಶಾಲಿ. ಆ ದೀಪದ ಹೆಸರೇ ನವಧಾನ್ಯ ದೀಪ ಅಂತ. ಈ ದೀಪ ಭೂಮಾತೆ, ಪಂಚಭೂತಗಳು ಹಾಗೂ ದೇವಿ ಶಕ್ತಿಯ ತತ್ವಗಳ ಆರಾಧನೆ. ನವಧಾನ್ಯ ದೀಪ ಅಂದರೆ 9 ವಿಧದ ಧಾನ್ಯನ ತಗೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಅದರ ಮೇಲೆ 9 ದೀಪ ಇಟ್ಟು ಅದಕ್ಕೆ ತುಪ್ಪದ ಬತ್ತಿಗಳನ್ನು ಹಾಕಿ ಹಚ್ಚುವಂತಹ ದೀಪ. ಈ ನವಧಾನ್ಯ ದೀಪ ಬಂದು, ನವಧಾನ್ಯ ಕಾಳು ಬಂದು ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ. ಸ್ಮಾಲ್ ಸೈಜ್ ಬಂದು ನಿಮಗೆ ಆಲ್ಮೋಸ್ಟ್ 30 ರೂಪಾಯಿಗೆಲ್ಲ ಸಿಗುತ್ತೆ. ಬಿಗ್ ಸೈಜ್ ಆದರೆ ನಿಮಗೆ 70 ರುಪೀಸ್ಗೆಲ್ಲ ಸಿಗುತ್ತೆ. ನಿಮ್ಮ ಶಕ್ತಿಯ ಅನುಸಾರ ತೊಗೋಬೋದು. ಈ ದೀಪನ ಶುಕ್ರವಾರ, ಅಮಾವಾಸ್ಯೆ, ಪಂಚಮಿ, ನವರಾತ್ರಿ, ಅಷ್ಟಮಿ, ಹುಣ್ಣಿಮೆಯಲ್ಲಿ ಹಚ್ಬೋದು. ಈ ದೀಪ ಏನು ಶಕ್ತಿ ತಾಯಿನ ವಾರಾಹಿ ಆಗಿರ್ಬೋದು, ಚಾಮುಂಡಿ ಆಗಿರ್ಬೋದು, ದುರ್ಗೆ ಆಗಿರ್ಬೋದು, ಅಗೋಚರ ಶಕ್ತಿ ಕೇಂದ್ರ ಬಿಂದುವಾಗಿ ಆಗಿರುತ್ತದೆ. ಶಕ್ತಿಯ ಆಕರ್ಷಣೆ ದೀಪ ಎಂದು ಪರಿಗಣಿಸಬೇಕು ಇದನ್ನು ನಾವು. ಇದು ಮನೆಯ ಶುದ್ಧತೆ, ಧನ್ಯತೆ ಹಾಗೂ ಹಣದ ಕೊರತೆ, ಲಕ್ಷ್ಮಿಯ ಬಲವನ್ನು ಆಕರ್ಷಿಸುತ್ತದೆ. ಅಂದರೆ ಮನೇಲಿ ತುಂಬ ಹಣಕಾಸಿಗೆ ಕಷ್ಟ ಇದ್ದರೆ, ಮನೆಯಲ್ಲಿ ಕಿರಿಕಿರಿ ಇದ್ದರೆ, ಜಗಳಗಳು ನಡೀತಾ ಇದ್ದರೆ, ಕೆಲವರಿಗೆ ಏನಾಗುತ್ತೆ, ಗ್ರಹ ದೋಷಗಳು ಅಂತ ಜಾಸ್ತಿ ಇರುತ್ತೆ. ಅಂದರೆ ಕೆಲವರಿಗೆ ರಾಹು ದೋಷ ಇರುತ್ತೆ, ಕೇತು ದೋಷ ಇರುತ್ತೆ, ಶನಿ ದೋಷ ಇರುತ್ತೆ. ಇಂಥವ್ರಿಗೆಲ್ಲ ಇದು ತುಂಬ ಒಳ್ಳೆ ಪರಿಹಾರ. ಈ ದೀಪನ ಪ್ರತಿ ಅಮಾವಾಸ್ಯೆಗೆ ಇಲ್ಲ ಪ್ರತಿ ಹುಣ್ಣಿಮೆಗೆ ನೀವು ಯಾವ ರೀತಿ ಸಂಕಲ್ಪ ಮಾಡ್ಕೊಂಡು ಹಚ್ಕೊಂಡು ಹೋಗ್ತಾ ಇರ್ತೀರೋ ಆ ಥರ ಹಚ್ಕೊತ ಹೋಗ್ತಾ ಇರ್ಬೋದು. ನೀವು ಪ್ರತಿ ಅಮಾವಾಸ್ಯೆಗೆ ಹಚ್ತೀನಿ ಅಂದರೆ 9 ಅಮಾವಾಸ್ಯೆ ಸಂಕಲ್ಪ ಮಾಡ್ಕೊಳ್ಳಿ. ಪ್ರತಿ ಹುಣ್ಣಿಮೆಗೆ ಹಚ್ತೀನಿ ಅಂದರೆ ಪ್ರತಿ ಹುಣ್ಣಿಮೆಗೆ 9 ಸಂಕಲ್ಪ, 9 ತಿಂಗಳುಗಳ ಸಂಕಲ್ಪ ಮಾಡ್ಕೊಳ್ಳಿ. ಇಲ್ಲ ಪಂಚಮಿಗೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಪಂಚಮಿ ಆದರೆ ನಿಮಗೆ ತಿಂಗಳಲ್ಲಿ 2 ದಿವಸ ಸಿಗುತ್ತೆ. ಸೊ ಪಂಚಮಿಗೆ ಹಚ್ಕೊಂಡು ಹೋಗ್ಬೋದು. ಮುಖ್ಯವಾಗಿ ಈ ದೀಪನ ನೀವು ವಾರಾಹಿ ತಾಯಿಗೆ ಸಂಕಲ್ಪ ಮಾಡ್ಕೊಂಡು ಹಚ್ಕೊಂಡು ಹೋದರೆ ಇನ್ನೂ ತುಂಬ ಉಪಯೋಗ ಆಗುತ್ತೆ ಈ ದೀಪದಿಂದ. ಏನಕ್ಕೆ ಅಂದರೆ ಈ ದೀಪನ ನಾನು ಸುಮಾರು ಸಲ ಹಚ್ಚಿದ್ದೀನಿ. ಆಲ್ಮೋಸ್ಟ್ ಒಂದು 6-7 ಮಂತ್ಸಿಂದ ಹಚ್ಚಿದ್ದೀನಿ. ನನಗೆ ತುಂಬ ಪಾಸಿಟಿವ್ ಬಂದಿದೆ ಈ ದೀಪದಿಂದ. ಅದಕ್ಕೆ ನಾನು ಎಲ್ರಿಗೂ ಇದ್ರ ಬಗ್ಗೆ ವಿವರಣೆ ಕೊಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲ್ಲು. ನವಧಾನ್ಯ ಪ್ಯಾಕೆಟ್ ತೊಗೊಂಡು ಬನ್ನಿ, ಒಂದು ತಟ್ಟೆಲಿ ಅದನ್ನು ಹರಡ್ಕೊಂಡು ಅದಕ್ಕೆ ನೀವು ಒಂದು ದೀಪ ಹಚ್ಚಿದ್ರೆ 9 ಬತ್ತಿ ಹಾಕ್ಬೋದು. ಈಗ ನಾ ಗ್ರಂಥಿಗೆ ಅಂಗಡೀಲಿ ಬಂದು ಪಂಚದೀಪ ಅಂತ ಬರುತ್ತೆ ಮಣ್ಣಿಂದು, ಆ ದೀಪ ತೊಗೊಂಡ್ರೆ ಎರಡೆರಡು ಬತ್ತಿ ಹಾಕ್ಕೊಂಡು ಆ ದೀಪಕ್ಕೇ ಎರಡೆರಡು ಬತ್ತಿ ಅಂದರೆ ಒಟ್ಟು 9 ಬತ್ತಿ ಇರಬೇಕು. 9 ಬತ್ತಿನ ಹಾಕಿ ಹಚ್ಚಿ, ಅದಕ್ಕೆ ಮಾಮೂಲಿ ಅಕ್ಷತೆ, ಸ್ವಲ್ಪ ಅರಿಶಿನ ಕುಂಕುಮ ಆ ದೀಪಕ್ಕೆ ಹಾಕಿ ಒಂದು ಪಚ್ಚಕರ್ಪೂರ ಇದ್ದರೆ ಒಂದೇ ಒಂದು ಪೀಸು ಪಚ್ಚಕರ್ಪೂರ ಹಾಕ್ಬಿಟ್ಟು ಆ ದೀಪನ ಹಚ್ಚಿ ಆ ದೀಪದ ಮುಂದೆ ಕೂತ್ಕೊಂಡು ನಿಮ್ಮ ಕೋರಿಕೆ ಏನಿದೆಯೋ 10 ನಿಮಿಷ ಬೇಡ್ಕೋಬೇಕು. ಬೇಡ್ಕೊಂಡು ಆಗಿದ್ಮೇಲೆ ನಿಮ್ಮ ಮನೆ ದೇವ್ರನ್ನೆಲ್ಲ ನೆನಪಿಸುತ್ತಾ ಒಂದು ಮಂತ್ರ ಹೇಳಿರ್ತೀನಿ. ಆ ಮಂತ್ರನ ನೀವು ಅದ್ರ ಮುಂದೆ ಕೂತ್ಕೊಂಡು 9 ಸಲ ಹೇಳ್ಬೋದು. ಆ ಮಂತ್ರ ಬಂದು ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಪಶ್ಯ ರಾಹು ಕೇತುವೇ ನಮೋ ನಮಃ. ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಭಶ್ಯ ರಾಹು ಕೇತುವೇ ನಮೋ ನಮಃ. ಈ ಒಂದು ಮಂತ್ರನ ಹೇಳ್ಕೊತ ಬಂದರೆ, ಪ್ರತಿದಿನ ಹೇಳ್ಕೊತ ಬಂದರೆ ನಮಗೇನು ನಮ್ಮ ಜಾತಕದಲ್ಲಿ ಗ್ರಹ ದೋಷಗಳಾಗಿರ್ಬೋದು, ರಾಹು ದೋಷಗಳು ಕ್ರಮೇಣವಾಗಿ ನಿವಾರಣೆ ಆಗ್ತಾ ಬರ್ತವೆ. ನಾವು ಮಾಡೋ ಕೆಲಸ ಕಾರ್ಯದಲ್ಲಿ ನಮಗೆ ಜಯ ಸಿಗುತ್ತೆ. ಹಾಗೆ ನಮ್ಮ ಮನೆಗಳಲ್ಲಿ ಶಾಂತಿ ನೆಲೆಸುತ್ತೆ. ನಮ್ಮ ಮಕ್ಕಳಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸ, ಎಜುಕೇಷನ್ನು ಎಲ್ಲ ಚೆನ್ನಾಗಿ ಮುಂದುವರಿಯುತ್ತೆ. ಸೊ ಈ ಪೂಜೆನ ಮಾಡ್ಕೊಳ್ಳಿ. ಮಾಡಿಕೊಂಡು ಯಾರಿಗಾದ್ರೂ ಒಳ್ಳೆಯದಾಗಿದ್ದರೆ ಅದನ್ನು ದಯವಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಾಗಿ ಮಾತಾಡಿದ್ರೆ, ತಿಳಿದೋ ತಿಳಿದನೋ ಸಣ್ಣ ಪುಟ್ಟ ತಪ್ಪಾಗಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅದನ್ನು ಮುಂದೆ ಬರೋ ವಿಡಿಯೋದಲ್ಲಿ ತಿದ್ಕೊತೀನಿ. ಹಾಗೆ ಮತ್ತೆ ಒಂದು ಹೊಸ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ, ಹಾರೈಸಿ. ಜೈ ಗುರುದೇವ, ಜೈ ವಾರಾಹಿ.